ನಮಗೆ ನಮಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ನಾಯಕರುಗಳು ಕೇಳ್ತಾ ಇದ್ದಾರೆ ನಾನು ಪಕ್ಷದಲ್ಲಿ ಯಾರು ದುಡಿದಿದ್ದಾರೆ ಅಂತವರ ಪಟ್ಟಿಯನ್ನು ನಾನು ಸಲ್ಲಿಸಿದ್ದೇನೆ ಯಾರ ನನ್ನ ಬಂದು ಕೇಳ್ಕೊಂಡಿದ್ರು ಯಾರು ಅರ್ಹತೆ ಇದ್ದರು ಅದನ್ನೆಲ್ಲ ಕೇಳಿದ್ದೇವೆ ಒನ್ ರೌಂಡ್ ಮೀಟಿಂಗ್ ಆಗಿದೆ ಇನ್ನು ಸಿ ಅಧ್ಯಕ್ಷರು ಬೇರೆ ಬೇರೆ ಲೀಡರ್ಸ್ ಎಲ್ಲ ಮಾತಾಡಬೇಕು ಕೆಲವು ಮಂತ್ರಿಗಳೆಲ್ಲ ಬಂದು ಕೆಲವು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ ಪಕ್ಷದ ಕಾರ್ಯಕರ್ತರು ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಸೊ ಎಲ್ಲ ಸಮಾಜಕ್ಕೂ ಅವಕಾಶ ಮಾಡಿಕೊಡ್ಬೇಕು ಎಲ್ಲ ಸಮಾಜಕ್ಕೂ ಈಗ ಒಂದೇ ಸತಿ ಮಾಡೋಕ್ಕಾಗಲ್ಲ ಏಳು ಜನಕ್ಕೆ ಮಾತ್ರ ನಾವು ಅವಕಾಶ ಮಾಡಿಕೊಡ್ಬೋದು ಮಿಕ್ಕಿದ್ನ ನೆಕ್ಸ್ಟ್ ಟೈಮ್ ನಾವು ಮಾಡಿಕೊಡ್ತೀವಿ ಇನ್ನು ನೆಕ್ಸ್ಟ್ ಟೈಮ್ ತಿರ್ಗ ಎರಡು ವರ್ಷಕ್ಕೆ ತಿರ್ಗ ನಮಗೆ ಇದೇ ರೀತಿ ಅವಕಾಶ ಸಿಗ್ತದೆ ಹಾಗೂ ಕೂಡ ನಾವು ಮಾಡಿಕೊಡ್ತೀವಿ ಈಗ ಪಕ್ಷ ಏನು ಹೇಳ್ತದೆ ನಮ್ಮ ಲಿಸ್ಟನ್ನ ಅವರಿಗೆ ಸಬ್ಮಿಟ್ ಮಾಡ್ತೀವಿ ಸೊ ಅವರು ಎ ಸಿ ಸೆಕ್ರೆಟರಿಗಳನ್ನ ಕೂಡ ಪಟ್ಟಿ ತೆಗೆದುಕೊಳ್ತಾರೆ ಯಾರು ಚುನಾವಣಾ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಿದ್ರು ಏನು ಮಾಡಿದ್ರು ಅವ್ರ ಹಿನ್ನೆಲೆ ಅವ್ರ ಏರಿಯಾ ಏನು ನಮಗೆ ಪರ್ಫಾರ್ಮೆನ್ಸ್ ಇದೆ ಯಾರು ನಮ್ಮ ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ ಯಾರು ಶ್ರಮ ಪಟ್ಟಿದ್ದಾರೆ ಯುವಕರಿಗೆ ಹಿರಿಯರಿಗೆ ಎಲ್ಲರು ಕೂಡ ಒಂದು ಸಮತೋಲದಿಂದ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ ಕುಟುಂಬ ಕುಟುಂಬ ಯಾರು ಇಲ್ಲಿಲ್ಲ ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ ಸಿಟಿಂಗ್ ಎಂ ಎಲ್ ಎ ಇದ್ದವ್ರು ಬಿಟ್ಟು ಕೊಟ್ಟಿರುವಂತ ಒಂದು ಮಾತೆಲ್ಲ ನಾ ಮಾತಾ ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ क्या करेंगे धर्मा वर्शिप ऑल इट इज देर पर्सनल फेथ वी ड आई डोंट वांट टू इंटरफियर एंड कमेंट ऑन इट इफ समथिंग गुड्स फॉर हिम इफ यू वांट टू हैव पीस इफ यू वांट टू गेन समथिंग मोर पावर लेट ही डू इट वाई शुड बी इंटरफियर इन हिज पर्सनल ಫೇತ್ ಅಂಡ್ ವಿಸ್ಡಮ್ ಐ ಡೋಂಟ್ ವಾಂಟ್ ಮೈ ಆಫೀಸ್ ಮೈ ಪಾರ್ಟಿ ಟ್ವೀಟ್ ಏನಂತಂದ್ರೆ ನಾವು ಯಾರಾಗಿದ್ದಾರೆ ಡೆತ್ ನೋಡ್ ಬಂದಿದೆ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಆದೇಶ ಕೊಟ್ಟಿದ್ದಾರೆ ಕೂಡಲೇ ಎನ್ಕ್ವೈರಿ ಪ್ರಾರಂಭ ಆಗ್ತಾ ಇದೆ ಇದನ್ನ ಕೂಡ ಆ ಜಾಗದಲ್ಲಿ ಬಹಳ ಡೀಟೇಲ್ ಆಗಿ ಹೋಗಿ ನಾವು ಯಾರು ಏನು ತಪ್ಪು ಮಾಡಿದರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಸಿಕ್ಕ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್